ಡಾಕ್ಟರ್ ಕೆ ಸುಧಾಕರ್ ಅಣ್ಣವರು ಸುಮಾರು ಒಂದು 3 ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ ಮೇಡಮ್. ಈಗ ಒಟ್ಟಾಗೆ ದುಡಿತೀವಿ, ಒಟ್ಟಾಗೆ ಡಾಕ್ಟರ್ನ ಗೆಲ್ಸ್ಕೊಂತೀವಿ.
ನಮ್ಮ ಕ್ಷೇತ್ರ ಅಂತ ನೋಡಿದ್ರೆ ಡಾಕ್ಟರ್ ಕೆ ಸುಧಾಕರ್ ನಂಬರ್ 1 ನೋಡ್ತಾರೆ ಎಲ್ಲರೂ. ಆಮೇಲೆ ನೆಕ್ಸ್ಟ್ ಮೋದಿ ನೋಡ್ತಾರೆ. ಈ ಸಲ ಏನೇ ಆಗಲಿ ಸುಧಾಕರ್ ಅವರು ಗೆದ್ದೇ ಗೆಲ್ತಾರೆ. ಗೆಲ್ಲು ಲೋಕಸಭೆಗೆ ಒಂದು ಗ್ಯಾರಂಟಿ ಪಕ್ಕ ಫಿಕ್ಸ್ ಇತ್ತು.
ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಇಬ್ರಿಗೂ ಪೈಪೋಟಿ ಇದೆ ಅಂತ ಹೇಳ್ತಿದ್ದಾರೆ. ರಕ್ಷಾರಾಮಯ್ಯ ಕಾಂಗ್ರೆಸ್ ಇಂದ, ಬಿಜೆಪಿ ಮತ್ತು ಮೈತ್ರಿಕೂಟದಿಂದ ಸುಧಾಕರ್ ಅವ್ರು ನಿಂತಿದ್ದಾರೆ. ಇಬ್ರಿಗೂ ಒಳ್ಳೆ ಪೈಪೋಟಿ ಇದೆ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಮೇಡಮ್, ಇಲ್ಲಿ ಕ್ಷೇತ್ರದಲ್ಲಿ ಪೈಪೋಟಿ ಇದೆ ಅನ್ನೋದು ಸಾಮಾನ್ಯ. ಆದರೆ ರಕ್ಷಾರಾಮಯ್ಯನವ್ರದ್ದು ಈ ಕ್ಷೇತ್ರಕ್ಕೆ ಕೊಡುಗೆ ಏನೂ ಇಲ್ಲ. ಅವರಿನ್ನೂ ಯೂತ್ ಇದ್ದಾರೆ, ರಕ್ಷಾರಾಮಯ್ಯನವರು ಯೂತ್ ಇದ್ದಾರೆ. ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅನ್ನೋರು ಇಡೀ ರಾಜ್ಯದಲ್ಲಿ ಜನತೆ ಅವ್ರನ್ನ ಹೊಗಳ್ತಾರೆ. ಆಮೇಲೆ ಕೋವಿಡ್ ಸಮಯದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ನಮ್ಮ ಮಾನ್ಯ ಮೋದಿ, ಪ್ರಧಾನಿ ಮೋದಿಜಿ ಅವರೇ ಅವ್ರನ್ನ ಹೊಗಳಿದ್ದಾರೆ, ಒಪ್ಪಿಗೆ ಪಡಿಸಿದ್ದಾರೆ. ಒಳ್ಳೆ ಸಚಿವರಪ್ಪ ಡಾಕ್ಟರ್ ಕೆ ಸುಧಾಕರ್, ಆರೋಗ್ಯ ಸಚಿವರು ಅಂತ ಒಳ್ಳೆ ಹೆಸರು ಗಳಿಸಿದ್ದಾರೆ ಮೇಡಮ್. ಹಂಗಾಗಿ ರಕ್ಷಾರಾಮಯ್ಯನವ್ರದ್ದು ಏನು ಇಲ್ಲಿ ಹೆಸರಿಲ್ಲ. ಡಾಕ್ಟರ್ ಕೆ ಸುಧಾಕರ್ ಅಣ್ಣವರು ಸುಮಾರು ಒಂದು 3 ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ ಮೇಡಮ್.
ಸರ್, ಕಾಂಗ್ರೆಸ್ದು ಕೆಲವೊಂದು ಮತ ಸಾಂಪ್ರದಾಯಿಕವಾಗಿ ಬಂದಿರೋ ಮತಗಳಿರುತ್ತಲ್ಲ, ಆ ಮತಗಳನ್ನೂ ಸೆಳೆಯೋ ಪ್ರಯತ್ನ ಏನಾದ್ರು ಮಾಡಿದ್ರ?
100% ಮಾಡ್ತಾರೆ ಮೇಡಮ್. ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅನ್ನೋರ ಮುಖ ನೋಡಿ ಕಾಂಗ್ರೆಸ್ನವರು ಸಹ ಒಂದು 25-30% ನಮ್ಮ ಡಾಕ್ಟರ್ಗೆ ಹಾಕ್ತಾರೆ ಮೇಡಮ್. ಅದು ಮತ್ತೆ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣವರಿದ್ದಾರೆ, ಮಾಜಿ ಪ್ರಧಾನಿಗಳಾದಂಥ HD Deve Gowda ಅಪ್ಪಾಜಿ ಅವರಿದ್ದಾರೆ. ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅನ್ನೋರು ರಾಜ್ಯದಲ್ಲಿ ಒಳ್ಳೆ ಹೆಸರು ಗಳಿಸಿದ್ದಾರೆ. ಅದರಿಂದ JDS ಮತ್ತು BJP ಎರಡು ಹೊಂದಾಣಿಕೆ ಆಗಿರೋದ್ರಿಂದ 2.5ರಿಂದ 3 ಲಕ್ಷ ಮತಗಳ ಅಂತರದಿಂದ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅನ್ನೋರು ಗೆಲುವು ಸಾಧಿಸ್ತಾರೆ ಅಂತ ನಮ್ಮ ಮಾತು ಮೇಡಮ್.
ಸರ್, ಇದಕ್ಕೂ ಮುಂಚೆ ಬಿಜೆಪಿ ಅವರು ಮತ್ತೆ JDS ಅವರು ಕಾರ್ಯಕರ್ತರು ಒಳಗೊಳಗಡೆ ಜಗಳ ಮಾಡ್ಕೊಂಡು ಅವ್ರನ್ನ ಇವರು ಇವ್ರನ್ನ ಅವ್ರು ತರಾಟೆಗೆ ತಗೊಳ್ಕೊಡ್ತಾ ಇದ್ರು. ಆದ್ರೆ ಈಗ ಮೈತ್ರಿಕೂಟದಿಂದ ಇಬ್ರು ಒಂದಾಗ್ಬಿಟ್ಟವ್ರ ಅನ್ನೋದು ಎಷ್ಟು ಮಾತ್ರ ಸತ್ಯ ಸರ್? ಬರೀ ರಾಜಕೀಯದ ಕುತಂತ್ರನ ಇದು?
ಇಲ್ಲ ಮೇಡಮ್, ಸತ್ಯ ಮೇಡಮ್. ರಾಜಕೀಯ ಇಲ್ಲ, ರಾಜಕೀಯ ಕುತಂತ್ರ ಇಲ್ಲ. ಈಗ ನಿನ್ನೆ ತಾನೇ ನಾವು ಒಂದು ಮೀಟಿಂಗ್ ಮಾಡಿದ್ವಿ. ಮೀಟಿಂಗಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದ್ರ ಥರ ಇದ್ದು ಒಟ್ಟಿಗೆ ದುಡಿದು ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅಣ್ಣನ NDA ಅಭ್ಯರ್ಥಿನ ಗೆಲ್ಸ್ಕೊಳ್ಳೋಣ ಅಂತೇಳಿ ನಾವು ಮಾತುಕತೆ ಮಾಡಿಕೊಂಡು ಒಟ್ಟಿಗೆ ದುಡಿತಾ ಇದ್ವಿ ಮೇಡಮ್. ಎಲ್ಲರೂ ಒಟ್ಟಿಗೆ ಕ್ಯಾನ್ವಾಸ್ ಮಾಡಿ ಒಟ್ಟಿಗೆ ಕೆಲಸ ಮಾಡ್ತೀವಿ.
ಹಿಂಗೆ ಒಗ್ಗಟ್ಟಾಗಿರ್ತೀರಾ ಇಲ್ಲ ಅಂದ್ರೆ ಮಾತ್ ಮಾತ್ ಬಂತಂತ
ಹಿಂಗೆ ಒಗ್ಗಟ್ಟಾಗಿರ್ತೀವಿ ಮೇಡಮ್. ಇಲ್ಲ ಇಲ್ಲ, ಮಾತು ಮಾತು ಬಂದರೆ ಬೇರೆ ಆಗೋ ಚಾನ್ಸಸ್ ಇಲ್ಲ. ಹಿಂಗೆ ಒಟ್ಟಾಗೆ ದುಡಿತೀವಿ, ಒಟ್ಟಾಗೆ ಡಾಕ್ಟರ್ನ ಗೆಲ್ಸ್ಕೊಂತೀವಿ. ಮತ್ತು ಮುಂದಿನ MLA ಎಲೆಕ್ಷನ್ಗಳಲ್ಲಿ ಹೈಕಮಾಂಡ್ನವ್ರು ಏನು ಹೇಳಿದ್ರೆ ಅದು ಮಾಡೋಕೆ ನಾವು ಸಿದ್ಧರಿದ್ದೀವಿ ಮೇಡಮ್.
ಎಲೆಕ್ಷನ್ ಬರ್ತಾ ಇದೆ, ಹೈ ವೋಲ್ಟೇಜ್ ಕ್ಷೇತ್ರ ಅಂತ ಹೆಸರು ಬೇರೆ ಇದೆ.
ಹೌದು ಮೇಡಮ್, ಹೌದು ಹೌದು.
ಯಾರಿಗೆ ಮತ ಸರ್ ನಿಮ್ದು?
ನಮ್ಮದು ಇಲ್ಲಿ ಅಭಿವೃದ್ಧಿ ಸರ್ಕಾರ ಅಂತ ಹೆಸರುವಾಸಿ ಪಡೆದಂಥ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನಮ್ಮ ಮತ.
ಯಾಕೆ ಸರ್?
ಯಾಕೆಂದರೆ ಈಗ 70 ವರ್ಷದಿಂದ ಕಾಂಗ್ರೆಸ್ ಆಡಳಿತ ಅಂತ ಈ ದೇಶ ಆಗ್ಬೋದು, ರಾಜ್ಯ ಆಗ್ಬೋದು, ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರ ಆಗ್ಬೋದು, ಸುಮಾರು MLAಗಳಾದರು. ಯಾವುದೇ ಒಂದು ರಸ್ತೆ ಆಗ್ಬೋದು, ಒಂದು ಕುಡಿಯೋ ನೀರಾಗ್ಬೋದು, ರೈತರಿಗೆ ಒಂದು ಏನು ಸಂಬಂಧಪಟ್ಟಿದ್ದು ಇದು ಏನು ಬಯಲು ಪ್ರದೇಶ ಚಿಕ್ಕಬಳ್ಳಾಪುರ ಈ ಕೋಲಾರ ಜಿಲ್ಲೆಗೆ ನೀರಾವರಿ ಯೋಜನೆ ಇರಲಿಲ್ಲ. ಯಾವುದೇ ಒಂದು ಮೂಲದಿಂದ ನೀರು ಮೂಲ ಸಿಗ್ತಾ ಇರಲಿಲ್ಲ ನಮ್ಮ ಈ ಎರಡೂ ಜಿಲ್ಲೆಗಳಿಗೆ. ಅಂಥ ಒಂದು ಬರಗಾಲ ಬಂದಂಥ ಈ ಬಯಲುಸೀಮೆ ಪ್ರದೇಶಕ್ಕೆ ಅವರೊಂದು ದೂರದೃಷ್ಟಿ ಇಟ್ಕೊಂಡು HN valley ಅಂತ ಒಂದು ಯೋಜನೆ ತರ್ತಾರೆ. ಆ HN ವ್ಯಾಲಿಯಿಂದ ನೋಡಿ ಇವತ್ತು ಸುಮಾರು ಚಿಕ್ಕಬಳ್ಳಾಪುರ 40 ಕೆರೆಗಳಲ್ಲಿ ನೀರು ತುಂಬ್ತದೆ. ಇವತ್ತು ಯಾವ ಯಾವ ಕಡೆ ಬೋರ್ ಹಾಕಿದ್ರು 300ರಿಂದ 400-500 ಅಡಿಗೆ ನೀರು ಸಿಗ್ತಾ ಇದೆ. ಒಣಗಿರ್ತಕ್ಕಂಥ ಕೊಳವೆ ಬಾವಿಗಳಲ್ಲಿ ನೀರು ಬರ್ತಾ ಇದೆ, ಬಾವಿಗಳಲ್ಲಿ ನೀರು ಬರ್ತಾ ಇದೆ. ಇವತ್ತು ರೈತರು ಸಮೃದ್ಧಿಯಾಗಿ ಬೆಳೆ ಬೆಳೀತಾ ಇದ್ದಾರೆ. ಇವತ್ತು ರೈತರು ನಿಜವಾಗ್ಲೂ ಹೇಳಬೇಕಾದ್ರೆ ಏನು ಈ ಮಲೆನಾಡು ಭಾಗ ಯಾವ ರೀತಿ ಹಸಿರು ಕ್ರಾಂತಿ ಆಗಿತ್ತು ಚಿಕ್ಕಬಳ್ಳಾಪುರ, ಇವತ್ತು ಚಿಕ್ಕಬಳ್ಳಾಪುರ ಬಯಲುಸೀಮೆ ಆಗಿತ್ತು. ಇವತ್ತು ಹಸಿರು ಕ್ರಾಂತಿ ಆಗಿ ಹಸಿರಾಗಿ ಕಂಗೊಳಿಸ್ತಾ ಇದೆ ಇವತ್ತು ಚಿಕ್ಕಬಳ್ಳಾಪುರ. ಆ ಥರ ಒಂದು ಅಭಿವೃದ್ಧಿ ಪಡ್ತಕ್ಕಂಥ ಒಂದು ನಾಯಕರನ್ನ ಇವತ್ತು ನಾವು ಗೆಲ್ಲಿಸಲೇಬೇಕು, ಗೆಲ್ಲಿಸಿ ಅವರನ್ನು ಲೋಕಸಭೆ ಕಳಿಸಲೇಬೇಕು.
ಸರ್, ಈಗ ಮತ್ತೊಮ್ಮೆ ಯಾರು ಪ್ರಧಾನಿ ಆಗ್ಬೇಕು?
ಪ್ರಧಾನಿ
ಕಾಂಗ್ರೆಸ್ ಪಕ್ಷನ ಇಲ್ಲ ಮೈತ್ರಿಕೂಟದ ಪಕ್ಷನ ಯಾರು?
NDA ಅಭ್ಯರ್ಥಿ ಅಂತ ನಮ್ಮ ನರೇಂದ್ರ ಮೋದಿಯವರು ಪ್ರಧಾನಿ ಆದರೆ ಈ ದೇಶಕ್ಕೆ ಒಳ್ಳೇದಾಗುತ್ತೆ ಅಂತ ನಮ್ಮ
10 ವರ್ಷದಿಂದ ನೋಡಿದೇವಲ್ಲ ಸರ್, ಮತ್ತೆ ಏನ್ ನೋಡೋದು, ಹೊಸೊಬ್ಬರಿಗೆ ಕೊಡೋಣ ಚಾನ್ಸ್ ಅಂತ.
ನೋಡ್ಬೇಕು. ಈಗ 70 ವರ್ಷದಿಂದ ಆಳಿದ್ರಲ್ಲ ಅವರು, ಏನಾಗಿದೆ ಇಲ್ಲಿ? ಇನ್ನೂ ಒಂದು ಅವಕಾಶ ಕೊಡೋಣ ಅವ್ರಿಗೂ, ನೋಡೋಣ, ಒಳ್ಳೆ ಅಭಿವೃದ್ಧಿ ಆಗ್ಬೇಕು ಅನ್ನೋದು ಪ್ರಧಾನಿ ಆದರೆ
ಗ್ಯಾಸ್ ರೇಟ್ ಜಾಸ್ತಿ ಆಯ್ತು, ಎಲ್ಲಾ ಕಡೆಯಿಂದ ಒಂದ್ ಕಡೆಯಿಂದ ರೇಟ್ ಜಾಸ್ತಿ ಮಾಡ್ಕೊಂಡೇ ಬರ್ತಿದೆ, ಮತ್ತೆ ಹೆಂಗೆ ಪ್ರಧಾನಿನ ಮಾಡ್ಬೇಕು ಅಂತ ಅನ್ಕೊಳ್ತಾ ಇದ್ದಾರೆ?
ಆಯ್ತು. ಈಗ 1000 ಆಗಿದೆ, ಈಗ ಆಗಿದೆ 1100 ರೂಪಾಯಿ ಗ್ಯಾಸ್ ಇದ್ರೆ ಇವತ್ತು 800 ರೂಪಾಯಿ ಆಗಿದೆ. ಕಡಿಮೆ ಮಾಡಿದ್ದಾರೆ, ಪೆಟ್ರೋಲ್ ಕಡಿಮೆ ಆಗಿದೆ. ಏನು ಜಾಸ್ತಿ ಅಂದ್ಬಿಟ್ಟು ಈಗ ಅದು ಏನು ಎಕನಾಮಿಕಲ್ಲಿ ಯಾವ ರೀತಿ ಅದು ನೋಡ್ಕೊಂಡು ಅವರು ಕಡಿಮೆ ಮಾಡಿದ್ದಾರೆ. ಅವತ್ತು ಜಾಸ್ತಿ ಇತ್ತು, ಇವತ್ತು ಕಡಿಮೆ ಮಾಡಿದ್ದಾರೆ.
ಅಂದ್ರೆ ಜನ ಮೋದಿ ನೋಡ್ಕೊಂಡ್ ಹಾಕ್ಬೇಕಾ ಇಲ್ಲ ಸುಧಾಕರ್ ಅವ್ರನ್ನ ನೋಡ್ಕೊಂಡ್ ಹಾಕ್ಬೇಕಾ ಓಟು?
ಇಲ್ಲಿ ನಮ್ಮ ಕ್ಷೇತ್ರ ಅಂತ ನೋಡಿದ್ರೆ ಡಾಕ್ಟರ್ ಕೆ ಸುಧಾಕರ್ ನಂಬರ್ 1 ನೋಡ್ತಾರೆ ಎಲ್ಲರೂ, ಆಮೇಲೆ ನೆಕ್ಸ್ಟ್ ಮೋದಿ ನೋಡ್ತಾರೆ.
ಒಂದ್ 10 ತಿಂಗಳು ಆಗ್ತಾ ಬರ್ತಿದೆ ವಿಧಾನಸಭಾ ಎಲೆಕ್ಷನ್ ಆಗಿ. ಪ್ರದೀಪ್ ಈಶ್ವರ್ ಅವ್ರು ಏನ್ ಕೆಲಸ ಮಾಡಿದ್ದಾರೆ ನೀವು ಇಲ್ಲಿ ಒಬ್ಬ ಸಾರ್ವಜನಿಕರಾಗಿ ನೋಡ್ದಂಗೆ?
ಏನಮ್ಮ ಅವ್ರೇನಂದರೆ ಬಂದ್ರು ಈಗ ಇಲ್ಲಿ ಅಭ್ಯರ್ಥಿ ಇರಲಿಲ್ಲ, ಅವ್ರೇನೋ ಒಂದು ಅಭ್ಯರ್ಥಿ ಹುಡ್ಕೊಂಬಂದು ಹಾಕ್ತಿರಲಿಲ್ಲ. ಏನು ಇಲ್ಲಿ ಜನರಿಗೇನೋ ಒಂದು ಬೇಸರ ಆಗಿತ್ತು ಅನ್ನೋ ಗೊತ್ತಾಗಿಲ್ಲ. ಅದರಲ್ಲಿ JDS ಮತಗಳು ಅವ್ರಿಗೆ ವರದಾನ ಆಯ್ತು ಅಷ್ಟೇ ವಿನಃ ಅದು ಬಿಟ್ಟರೆ ಇನ್ನೇನು ಇಲ್ಲಿ ಕಾಂಗ್ರೆಸ್ ಗೆದ್ದಿಲ್ಲ ಅಂತ ನಮ್ಮ ಭಾವನೆ ಇದೆ. ಗೆದ್ದಿರೋದು ಡಾಕ್ಟರ್ ಕೆ ಸುಧಾಕರ್ ಅವರು ಗೆದ್ದಿರೋದು. ಏನೋ ಅವರೇನು ಮತಗಳೇನು ಏನೋ ಅಷ್ಟೊಂದು ಏನೋ ಮತಗಳೇನು ಪಡೆದಿಲ್ಲ. ಅವ್ರೇನು ಹಿಂದಿನ ಚುನಾವಣೆಯಲ್ಲಿ ಏನು ಮತ ಪಡೆದ್ರು ಆ ಮತನ ಪಡ್ಕೊಂಡಿದ್ದಾರೆ. ಅವ್ರೇನು ಸೋತಿಲ್ಲ, ಅವ್ರು ಸೋಲಾಗಿಲ್ಲ. ನಿಜವಾಗಿ ಹೇಳ್ಬೇಕು, ಸೋಲಾಗಿಲ್ಲ, ಅವ್ರಿಗೆ ಗೆಲುವಾಗಿದೆ. ಏನು ಕೆಲವೊಂದು ಕುತಾಂತ್ರಿಗಳ ರಾಜಕಾರಣಿಗಳಿಂದ ಅವರಿಂದ ಸೋಲಾಯ್ತು ವಿನಃ ಅವ್ರು ಸೋತಿಲ್ಲ.
ಇನ್ನ ಸುಧಾಕರ್ ಅವರು MP candidate ಆಗಿ ಮೈತ್ರಿ ಪಕ್ಷದಿಂದ ನಿಂತಿದ್ದಾರೆ. ಕಾಂಗ್ರೆಸ್ ಇಂದ ರಕ್ಷಾರಾಮಯ್ಯ ಅವ್ರು ನಿಂತಿದ್ದಾರೆ. ಇಬ್ರಿಗೂ ಒಳ್ಳೆ ಪೈಪೋಟಿ ಇದೆಯಾ ಇಲ್ಲಾಂದ್ರೆ ಹೇಗನ್ಸುತ್ತೆ?
ಏನು ನಮ್ಗನ್ಸುತ್ತೆ ಆ ಥರ ಫೈಟ್ ಇಲ್ಲ ಅನಿಸುತ್ತೆ. ಯಾಕಂದರೆ ಅವ್ರದ್ದು ಇಲ್ಲಿ ಏನು ಕೊಡುಗೆ ಇಲ್ಲ. ಇಲ್ಲಿ ಕೊಡುಗೆ ಏನಿದೆ ಇಲ್ಲಿ? ಇಲ್ಲಿ ಡಾಕ್ಟರ್ ಕೆ ಸುಧಾಕರ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಆಗಿದ್ದರು, ಚಿಕ್ಕಬಳ್ಳಾಪುರ ಉಸ್ತುವಾರಿ ಇದ್ದರು. ಎರಡೂ ಜಿಲ್ಲೆಗಳಲ್ಲಿ ಅವರಿಗೆ
ಜನ ಹೊಸಬ್ರಿಗೆ ಒಂದ್ ಚಾನ್ಸ್ ಕೊಡೋಣ ಅಂತ ನೋಡಲ್ಲ ಅಂತೀರಾ?
ಅಲ್ಲ, ಈಗ ಜನ ಈಗ ಬುದ್ಧಿವಂತರಿದ್ದಾರೆ. ಈಗ ಹೊಸಬರು ಕೊಟ್ಟು ಏನಾಗಿದೆ, 10 ತಿಂಗಳಿಂದ ಏನಾಗಿದೆ ಇಲ್ಲಿ? ಏನೂ ಆಗಿಲ್ಲ ಇಲ್ಲಿ. ಜನ ಅದೇ ಆಗಿದ್ದು, ಏನು ಹೊಸಬರು ಅಂತ ಬಿಟ್ಟು ಕೊಟ್ಟಿದ್ದಾರೆ. ಈ ಚಿಕ್ಕಬಳ್ಳಾಪುರದಲ್ಲಿ ಆ ಥರ ಜನರು ಏನು ಇದಿಲ್ಲ, ಬುದ್ಧಿವಂತರಿದ್ದಾರೆ. ಈ ಸಲ ಏನೇ ಆಗಲಿ ಸುಧಾಕರ್ ಅವರು ಗೆದ್ದೇ ಗೆಲ್ತಾರೆ. ಗೆಲ್ಲು ಲೋಕಸಭೆಗೆ ಒಂದು ಗ್ಯಾರಂಟಿ ಪಕ್ಕ ಫಿಕ್ಸ್ ಇತ್ತು.